ಸಾರಿ, ನನಗ್ ಟೈಮ್ ಇಲ್ಲ, I am busy, ನಾನು ನನ್ ಗಂಡ ಬ್ಯುಸಿ ಇರ್ತೀವಿ, ಜೀವನ ನಡೆಸ್ಬೇಕಲ್ಲ, ಮಕ್ಕಳನ್ನ ಓದಿಸ್ಬೇಕಲ್ವಾ, ಒಳ್ಳೆ ಸ್ಕೂಲಿಗೆ ಸೇರ್ಸ್ಬೇಕಲ್ವಾ, ಟೈಮ್ ಇಲ್ಲ ಅಂತ ನೀವ್ ಅನ್ಕೊಂಡಿದ್ರೆ ಈ ವಿಡಿಯೋವನ್ನ ತಪ್ಪದೆ ನೋಡ್ತೀರಾ. ನೋಡಿದ್ಮೇಲೆ ಒಬ್ರಾದ್ರೂ ಕೂಡ ತಿದ್ದುಕೊಂಡು ನಿಮ್ಮ ಮಕ್ಕಳಿಗೆ ಹೇಗ್ ಟೈಮ್ ಕೊಡ್ಬೇಕು, ಟೈಮ್ ಕೊಟ್ಟಿಲ್ಲ ಅಂದ್ರೆ ಏನಾಗುತ್ತೆ ಅನ್ನೋದನ್ನ ಕಣ್ ತೆರೆಸುವಂತಹ ಒಂದು ಮೆಸೇಜ್ ಇರೋ ವಿಡಿಯೋ ಅಂತ ನಾನ್ ಹೇಳ್ತೀನಿ. ಸರದೇ ಮನಸ್ಸುಗಳಿಗೆ ನನ್ನ ಪ್ರೀತಿ ನಮಸ್ಕಾರ. Shanthi with mahiti ಚಾನಲ್ಗೆ ಸ್ವಾಗತ. ನನ್ನ ವಿಡಿಯೋವನ್ನ ನೋಡಿ ಸಪೋರ್ಟ್ ಮಾಡ್ತಿರುವಂತ ನಿಮ್ಮೆಲ್ರಿಗೂ ಧನ್ಯವಾದವನ್ನ ಹೇಳ್ತಾ ಇಂದಿನ ವಿಡಿಯೋ ಸೇಮ್ ಅದೇ ಬುಕ್ ಇಂದ, ಕಳೆದ ವಿಡಿಯೋ ಮಾಡಿದ್ದೆ, ಅದೇ ಬುಕ್ ಇಂದ ಕಣ್ಣಿಗೆ ಕಾಣುವ ದೇವರು ಡಾಕ್ಟರ್ ವಿರೂಪಾಕ್ಷ ದೇವರ ಮನೆಯವರು ಬರೆದಿರುವಂತಹ ಇನ್ನೊಂದು ವಿಷಯವನ್ನ ತಗೊಂತೀನಿ. ನಿಜಕ್ಕೂ ಆ ಈ ಸ್ಟೋರಿ ಕೇಳಿದ್ಮೇಲೆ ನೀವೊಂದ್ ಕ್ಷಣ ಯೋಚನೆ ಮಾಡ್ತೀರಾ, ಕೂತ್ಕೊಳ್ಳಿ, ನೀವೇನ್ ಮಾಡ್ತಿದ್ರ ಅಂತ ಯೋಚನೆ ಮಾಡಿ. ಇದರ ಹೆಸರು ಹಾರೈಕೆ. ಏನು ಅಂತ ನೋಡಿ. ಆತ ಕೆಲಸದಿಂದ ಮನೆಗೆ ಬಂದು ಗಂಟೆಯಾಗಿದ್ದರೂ ಸೋಫಾದಲ್ಲಿ ಒರಗಿ ಮೊಬೈಲ್ನಲ್ಲಿ ಆಟವಾಡುತ್ತಿದ್ದ. ಅಂದ್ರೆ ಒಬ್ರು ಇದಾರೆ ಮನೆ ಯಜಮಾನ್ರು, ಅವ್ರು ಬಂದು ಒಂದ್ ಗಂಟೆ ಆಗಿರುತ್ತೆ, ಸೋಫಾದಲ್ಲಿ ಕೂತ್ಕೊಂಡು ಮೊಬೈಲ್ ಅಲ್ಲಿ ಏನೋ ನೋಡ್ತಾ ಇರ್ತಾರೆ. ಆಕೆ ತನ್ನ ಶಾಲೆಯ ಕೆಲಸವನ್ನ ಪಕ್ಕದಲ್ಲಿದ್ದ ಟೇಬಲ್ ಮೇಲೆ ಮಾಡುತ್ತಾ ಕುಳಿತಿದ್ದರು. ಅವನ ಹೆಂಡತಿ ಟೀಚರ್ ಆಗಿರ್ತಾರೆ, ಅಲ್ಲೇ ಕೂತ್ಕೊಂಡು ಅವ್ರ ಪಕ್ಕದಲ್ಲೇ ಕೂತ್ಕೊಂಡು ಕೆಲಸ ಮಾಡ್ತಾ ಇರ್ತಾರೆ. ದೂರದಲ್ಲಿದ್ದ ಅವರ ಪುಟ್ಟ ಮಗ ಇಬ್ಬರನ್ನು ನೋಡುತ್ತಾ ನಿಂತಿದ್ದ. ಅಪ್ಪನೊಂದ್ಸರಿ ನೋಡ್ತಾನೆ, ಅಮ್ಮನೊಂದ್ಸರಿ ನೋಡ್ತಾರೆ. ಇಬ್ರು ಬ್ಯುಸಿ, ಒಬ್ರು ಮೊಬೈಲ್ ಅಲ್ಲಿ, ಇನ್ನೊಬ್ರು ಅವರ ವರ್ಕಿಂಗ್ ಅಲ್ಲಿ. ಅವನು ಹಾಲ್ ನಲ್ಲಿರುವುದು ತಂದೆ ತಾಯಿ ಇಬ್ಬರ ಗಮನಕ್ಕೂ ಬಂದಿರ್ಲಿಲ್ಲ. ಮಗನೇ ಮಾತಾಡ್ಸಿದ, ಅವನಲ್ಲಿದ್ದಾನೆ ಅನ್ನೋದು ಕೂಡ ಅವ್ರ ಗಮನಕ್ಕೆ ಬಂದಿರ್ಲಿಲ್ವಂತೆ. ಯಾಕಂದ್ರೆ ಅವರಿಗೆ ಅದು ವಿಷಯ ಅಲ್ಲ. ಓಕೆ, ಮಗನೇ ಮಾತಾಡಿಸ್ತಾನೆ. ಪಪ್ಪ, ನನ್ನ ಜೊತೆ ಆಡಲು ಬರ್ತೀಯಾ ಕರೆದ. ಇಲ್ಲ ಮಗು, ನನ್ಗೆ ಸುಸ್ತಾಗಿದೆ, ನೀನು ಸ್ನೇಹಿತರ ಜೊತೆ ಹೋಗಿ ಆಟ ಆಡ್ಕೊ, ನನ್ಗೆ ಟಯರ್ಡ್ ಆಗಿದ್ದೀನಿ, ಆಫೀಸಿಂದ ಬಂದಿದ್ದೀನಲ್ವಾ, ಅಥವಾ ನೀನ್ ಹೋಗಿ ಫ್ರೆಂಡ್ಸ್ ಜೊತೆ ಆಟ ಆಡ್ಕೋ ಅಂತ ಹೇಳ್ತಾರೆ. ಇದೆಲ್ಲವೂ ನೀವು ನಿಮ್ಮ ಕಲ್ಪನೆಗೆ ಹೋಗಿ ನೋಡ್ಬೇಕು. ನಾನು ನನ್ನ ಕಲ್ಪನೆಗೆ, ನೀವು ನಿಮ್ಮ ಕಲ್ಪನೆಗೆ ಹೋಗಿ, ಇದು ನಮ್ಮ ಮನೇಲಿ ದಿನಂಪ್ರತಿ ನಡೆಯೋದಲ್ವಾ, ನೀವು ಇದಕ್ಕೆ ಲಿಂಕ್ ಮಾಡ್ಕೊಳ್ಳಿ, ಆವಾಗ್ಲೇ ಇದು ಫೀಲ್ ಕೊಡೋದು. ಏನೋ ಒಂದ್ ಕತೆ ಇದೆ, ಏನೋ ಒಂದ್ ಹೇಳ್ತಾರೆ ಅಂತ ನೋಡ್ಬೇಡಿ. ಓಕೆ, ಅಮ್ಮ ನೀನಾದ್ರೂ ನನ್ನ ಜೊತೆ ಆಡಕ್ ಬರ್ತೀಯಾ ಪುಟ್ಟ ಕೇಳ್ತಾನೆ. ಬೇಜಾರಾಗತ್ ನೋಡಿ. ಇಲ್ಲ ರಾಜಾ, ಇಲ್ಲಿ ನೋಡು, ಕರೆಕ್ಷನ್ ಮಾಡೋಕೆ ತುಂಬಾ ಬಾಕಿ ಇದೆ, ನೀನು ಸ್ನೇಹಿತರ ಜೊತೆ ಆಡ್ಕೋ, ಬೇಗ ಬಂದ್ಬಿಡು, ಬಂದು ಹೋಮ್ವರ್ಕ್ ಮಾಡು. ಸೇಮ್ ಅಲ್ವಾ ನಮ್ ಡೈಲಾಗು, ನನಗ್ ಬ್ಯುಸಿ ಇದ್ದೀನಿ, ಸ್ಕೂಲ್ಗೆ ಹೋಗ್ತಾರೆ ಅವರಮ್ಮ, ಕರೆಕ್ಷನ್ ಮಾಡೋದಿರತ್ತೆ, ಹೋಗಪ್ಪ ಆಟ ಆಡ್ಕೊ ಅಂತಾರೆ. ಕಷ್ಟ ಅರ್ಥ ಆಗುತ್ತೆ, ಯಾಕಂದ್ರೆ ಇಬ್ರು ದುಡಿಯೋ ಪೇರೆಂಟ್ಸ್ ಕತೆ ಗೊತ್ತಿದೆ ಅಲ್ವಾ. ಪುಟ್ಟ ಪುಟ್ಟ ಮಗು ಸಪ್ಪೆ ಮೋರೆ ಹಾಕೊಂಡು ಹೊರಗೆ ಹೋಗ್ತಾನೆ. ಬೇಜಾರಾಗುತ್ತೆ, ಇಬ್ರು ಬ ಕರೆದ್ರು ಬರೋದಿಲ್ಲ ಅಂತ. ಸ್ವಲ್ಪ ಹೊತ್ತಿನ ಬಳಿಕ ತರಗತಿಯ ಮಕ್ಕಳ ಪ್ರಬಂಧವನ್ನ ಕರೆಕ್ಷನ್ ಮಾಡುತ್ತಿದ್ದ ಅವಳು ಮೂಸಿ ಮೂಸಿ ಅಳುವುದನ್ನ ಪತಿ ಗಮನಿಸಿದ. ತನ್ನ ಹೆಂಡತಿ ಕೂತ್ಕೊಂಡು ಅಲ್ಲಿ ಪೇಪರ್ ಕರೆಕ್ಷನ್ ಮಾಡ್ತಿರ್ತಾರೆ, ಒಂದೇ ಸಮನೆ ಅಳಕ್ ಶುರು ಮಾಡ್ತಾಳೆ. ಮುಸಿ ಮುಸಿ ಅಳೋದಂದ್ರೆ ಬಿಕ್ಕಿ ಬಿಕ್ಕಿ ಅಳ್ತಾಳೆ. ಅದನ್ನ ಪತಿ ನೋಡ್ತಾರೆ. ಏನೈತೆ, ಯಾಕೆ ಅಳ್ತಿದ್ಯಾ ಅಂತ ಕೇಳ್ತಾರೆ. ರೀ, ನಿನ್ನೆ ನಿಮ್ಮ ಹಾರೈಕೆ ಎಂಬ ವಿಷಯದ ಕುರಿತಾಗಿ ಪ್ರಬಂಧ ಬರೆಯಿರಿ ಎಂದು ಶಾಲೆಯಲ್ಲಿ ಮಕ್ಕಳಿಗೆ ಹೇಳಿದ್ದೆ, ಇಲ್ಲಿ ನೋಡಿ ಎಂದು ಒಂದು ಪ್ರಭ ಪ್ರಬಂಧವನ್ನ ಪತಿಗೆ ತೋರಿಸ್ತಾಳೆ. ಅಲ್ಲಿ ಅವಳು ಟೀಚರ್ ಆಗಿರೋದ್ರಿಂದಾಗಿ ಒಂದು ಪ್ರಬಂಧ ಇಟ್ಟಿದ್ಲು ಬರೆಯೋದಕ್ಕೆ. ಅದ್ರ ಹೆಸರು ಹಾರೈಕೆ ಅಂತ. ನಿಮ್ಮ ಹಾರೈಕೆ, ನಿಮ್ಮ ಬ್ಲೆಸ್ ಏನು, ನಿಮ್ಮ ವಿಶಸ್ ಏನು, ನಿಮ್ಮ ಹಾರೈಕೆ ಏನು ಅನ್ನೋದು ಆ ಒಂದು ಟಾಪಿಕ್ ಆಗಿರತ್ತೆ. ಅದನ್ನ ಅವಳಿಗೆ ಓದ್ದವಳಿಗೆ ಒಂದು ಪೇಪರ್ ಓದಿ ತುಂಬಾ ಅಳು ಬರುತ್ತೆ. ಅದನ್ನೀಗ ಕೇಳಿಸ್ಕೊಳ್ಳಿ. ನನ್ನ ಹಾರೈಕೆ ಎಂದರೆ ನಾನು ಒಂದು ಸ್ಮಾರ್ಟ್ ಫೋನ್ ಆಗುವುದು. ಯಾಕೆಂದರೆ ಫೋನ್ ಅನ್ನು ಎಲ್ಲರೂ ಇಷ್ಟಪಡುತ್ತಾರೆ, ಸದಾ ತಮ್ಮ ಜೊತೆಯಲ್ಲಿ ಇಟ್ಟುಕೊಳ್ಳುತ್ತಾರೆ. ಅಪ್ಪನಿಗೆ ನನ್ನ ಜೊತೆ ಆಡಲು ಸುಸ್ತು, ಆದ್ರೆ ಎಷ್ಟೇ ಸುಸ್ತಾಗಿದ್ದರೂ ಮೊಬೈಲ್ ಜೊತೆ ಆಡುತ್ತಾರೆ. ರಾತ್ರಿ ಮಲಗುವವರೆಗೂ ಜೊತೆಯಲ್ಲೇ ಇಟ್ಟುಕೊಳ್ಳುತ್ತಾರೆ. ನನ್ನ ಜೊತೆ ಮಾತನಾಡುತ್ತಿದ್ದರೂ ನನ್ನನ್ನು ನಮ್ಮಮ್ಮ ಮೊಬೈಲ್ ರಿಂಗ್ ಆದ ತಕ್ಷಣ ಎದ್ದು ಹೋಗಿಬಿಡುತ್ತಾರೆ. ನನ್ನ ಜೊತೆ ಮಾತನಾಡುತ್ತಿದ್ದರು ನಮ್ಮಮ್ಮ ಮೊಬೈಲ್ ರಿಂಗ್ ಆದ ತಕ್ಷಣ ಎದ್ದು ಹೋಗಿಬಿಡುತ್ತಾರೆ. ನಂತರ ನಾನು ಏನು ಹೇಳುತ್ತಿದ್ದೆ ಎಂದೂ ಕೇಳುವುದಿಲ್ಲ, ನನ್ನ ಕಡೆ ತಿರುಗಿಯೂ ನೋಡುವುದಿಲ್ಲ. ಮುಂದೊಂದು ದಿನ ನನ್ನ ತಂದೆ ತಾಯಿ ಮೊಬೈಲ್ ಅನ್ನು ಪ್ರೀತಿಯಿಂದ ಕಾಳಜಿ ಮಾಡುವಷ್ಟು ನನ್ನನ್ನು ಪ್ರೀತಿಸಲೆಂಬುದು ನನ್ನ ಹಾರೈಕೆ. ಪ್ರಬಂಧ ಓದುತ್ತಿದ್ದ ಆತನ ಕಣ್ಣಲ್ಲೂ ನೀರ್ ಬಂತು. ತಂದೆ ಕಣ್ಣಲ್ಲಿ ಕೂಡ ನೀರ್ ಬರುತ್ತೆ. ಯಾರೇ ಈ ಪ್ರಬಂಧ ಬರೆದಿದ್ದು, ಪಾಪ ಮಗು ಎಂದ ಅನುಕಂಪದಿಂದ. ಹೆಂಡತಿನ ಕೇಳ್ತಾರೆ, ಯಾರಮ್ಮ ಇದು ಪ ಬರ್ದಿರೋದು, ತುಂಬಾ ಪಾಪ ಎನ್ಸುತ್ತೆ ಅಂತ ಹೇಳ್ತಾನೆ ಅನುಕಂಪದಿಂದ, ಸಿಂಪತಿಯಿಂದ. ರೀ, ಅದು ನಮ್ಮ ಮಗನೇ ಕಣ್ರಿ ಎಂದೊಳು ದುಃಖ ಉಮ್ಮಳಿಸಿ ಬಂತು. ಅಂದ್ರೆ ಮಗ ಕೂಡ ಅವಳು ಸ್ಕೂಲಲ್ಲೇ ಓದ್ತಿರ್ತಾಳೆ, ಪ್ರಬಂಧ ಬರ್ದಿದ್ ಬೇರೆ ಯಾರು ಆಗಿರಲ್ಲ, ಅವಳ ಅವರ ಮಗನೇ ಆಗಿರ್ತಾನೆ. ಆಗ ಬಿಕ್ಕಳಿಸುವ ಸರದಿ ಆತನದಾಗಿತ್ತು. ತನ್ ಮಗ ಅಂದಾಗ ಅವನಲ್ಲೂ ಕಡ ಕಣ್ಣೀರು ಹರಿಯಕ್ ಶುರುವಾಗುತ್ತೆ. ಓಕೆ, ಈಗ ಡಾಕ್ಟರ್ ಹೇಳ್ತಾರೆ, ನೀವು ಯಾರಿಗಾದರೂ ಉತ್ತಮ ಕಾಣಿಕೆ ನೀಡ ಬಯಸುವಿರಾದರೆ ಅದನ್ನು ನಿಮ್ಮ ಬದುಕಿನ ಸಮಯವನ್ನ ಅವರಿಗೆ ನೀಡುವುದರ ಮೂಲಕ ಮಾಡಿ ಎನ್ನುತ್ತಾರೆ. ನೀವ್ ಯಾರಿಗಾದ್ರೂ ಒಂದು ಒಳ್ಳೆ ಕಾಣಿಕೆ ಕೊಡ್ಬೇಕಂದ್ರೆ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಅಂತ. ಅದರಲ್ಲೂ ವಿಶೇಷವಾಗಿ ಮಕ್ಕಳು ಬಯಸುವುದು ಹೆತ್ತವರ ಸಮಯವನ್ನ. ಹೆಚ್ಚಿನ ಜನ ಮಕ್ಕಳು ಬಯಸುವುದು ಏನ್ ಗೊತ್ತಾ? ತಂದೆ ತಾಯಿ ತಮ್ಮ ಜೊತೆ ಕಳಿಬೇಕು, ಖುಷಿಯಾಗಿರ್ಬೇಕು, ನಗ್ಸ್ಬೇಕು, ಆಟ ಆಡ್ಬೇಕು, ಮಾತಾಡ್ಬೇಕು, ಎಂಜಾಯ್ ಮಾಡ್ಬೇಕು ಅನ್ನೋದು. ಆಧುನಿಕ ಬದುಕಿನಲ್ಲಿ ಎಲ್ಲರೂ ನಾಗಲೋಟದಲ್ಲಿ ಸಾಗುತ್ತಿರೋದ್ರಿಂದ ಮಕ್ಕಳಿಗಾಗಿ ನಿಗದಿತ ಸಮಯವನ್ನ ಮೀಸಲಿಡೋದು ಹ್ಮ್ ಅಂದ್ರೆ ಕಷ್ಟ ಆಗ್ತಿದೆ ಹೌದು, ಬಟ್ ನಮ್ಮ ಮಗು ಹೇಳಲಿಲ್ಲ, ನಾವು ಒಂದ್ ಮನೆ ಇದ್ದು ಹತ್ತು ಮನೆ ಮಾಡಿ ಅಂತ ಹೇಳಲಿಲ್ಲ, ನನ್ನ ನಿಂತ ಹೈಫೈ ಸ್ಕೂಲಲ್ಲೇ ಕಳಿಸಿ ಅಂತಾನು ಹೇಳಲಿಲ್ಲ. ಅಡ್ಜಸ್ಟ್ ಮಾಡ್ಕೊಂತವೆ, ಆದ್ರೆ ನಾವು ಅದಕ್ಕೆ ಅವರಿಗೆ ಅವಕಾಶ ಕೊಟ್ಟಿರೋದಿಲ್ಲ. ಬಟ್ ಅವೆಲ್ಲಕ್ಕಿಂತ ಮೀರಿದ್ದು ಮಕ್ಕಳನ್ನ ಪ್ರೀತಿಸೋದು, ಮಕ್ಕಳನ್ನ ಗೌರವಿಸೋದು, ಮಕ್ಕಳನ್ನ ಟೈಮ್ ಕೊಡೋದು. ಊಟದ ವೇಳೆ ಯಾವಾಗ ಅಂತ ಹೇಳ್ತಾರೆ ಅವ್ರು, ಯಾವ ಟೈಮಲ್ಲೆಲ್ಲ ಟೈಮ್ ಕೊಡ್ಬೋದು, ಅದಕ್ಕಂತಾನೆ ಒಂದ್ ಟೈಮ್ ಮಾಡ್ಕೊಳಕ್ಕಾಗತ್ತಾ? ಖಂಡಿತ ಇಲ್ಲ. ಊಟದ ಸಮಯ ಆಗಿರ್ಬೋದು, ಊಟ ಟೈಮ್ ಮಾಡುವಾಗ ಮಕ್ಕಳ ಜೊತೆ ಊಟ ಮಾಡೋದು, ಸಂಜೆ ಮಲಗುವ ವೇಳೆ, ರಾತ್ರಿ ಮಲ್ಕೊಳ್ಳುವಾಗ ಮಕ್ಕಳ ಹತ್ರ ಮಾತಾಡ್ಕೊಂತ ಅವ್ರಿಗೆ ಕತೆ ಹೇಳ್ತಾನೋ ಒಂದಿಷ್ಟು ಟೈಮ್ ಸ್ಪೆಂಡ್ ಮಾಡೋದು. ಸೊ ಇಂಥ ಟೈಮ್ ಎಲ್ಲೆಲ್ಲ ಸಿಗುತ್ತಂತ ಹುಡುಕಿ ಹುಡುಕಿ ಅವ್ರಿಗೆ ಟೈಮ್ ಕೊಡೋದನ್ನ ಆ ನಾವು ಮನ್ಸ್ ಮಾಡಿದ್ರೆ, ಗಂಡ ಅಥವಾ ಹೆಂಡತಿ ಯಾವ ಟೈಮಲ್ಲಿ, ಹೆಂಡತಿ ಅಡುಗೆ ಮಾಡ್ತಿರುವಾಗ ಗಂಡ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡುವುದಾಗಿರ್ಬೋದು, ಅಥವಾ ಇಬ್ರು ಒಟ್ಟಿಗೆ ಟೈಮ್ನ ಕಳೆಯೋದು, ಅದು ಮಗುಗೆ ಇನ್ನೂ ಖುಷಿಯನ್ನ ಕೊಡುತ್ತೆ. ಸೊ ಇದು ತನ್ ನನ್ಗೆ ತುಂಬಾ ಮನ್ಸಿಗೆ ಹತ್ರ ಆಯ್ತು. ಹಾಗಾಗಿ ಈ ಒಂದು ಅವ್ರು ಬರ್ದಿರುವಂತ ಒಂದು ಟಾಪಿಕ್ ಅನ್ನ ತಗೊಂಡೆ, ಹಾರೈಕೆ. ನಿಮ್ಮ ಮಗು ಕೂಡ ಈ ತರ ಲೆಟರ್ ಬರೆಯೋದಕ್ಕೆ ಬರೆಯೋ ತರ ಆಗದೆ ಇರ್ಲಿ, ಬರೀಲಿ. ಏನು ಅಂತ ಗೊತ್ತಾ? ನಮ್ಮಮ್ಮ ನಮ್ಮಮ್ಮ ನಮ್ಮಪ್ಪ ನಮ್ಮಮ್ಮ ತುಂಬಾ ನನ್ನನ್ನ ಪ್ರೀತಿಸ್ತಾರೆ, ನನಗ್ ಟೈಮ್ ಕೊಡ್ತಾರೆ, ನಾನು ತುಂಬಾ ಖುಷಿಯಾಗಿದ್ದೀನಿ, ಇಂಥ ಅಪ್ಪ ಅಮ್ಮನ ಪಡೆದಂತ ನಾನೇ ಪುಣ್ಯವಂತರು ಅನ್ನೋ ಒಂದು ಹಾರೈಕೆ ಆ ಮಗುವಿನ ಪತ್ರದಲ್ಲಿ ಇರ್ಲಿ ಅಂತ ನಾನು ಬಯಸ್ತೀನಿ. ಆಗ್ಬೇಕು ಅಂದ್ರೆ ನಾವು ತಿದ್ಕೋಬೇಕು. ತಿದ್ಕೋಬೇಕು ಅಂದ್ರೆ ಅದನ್ನ ಇದನ್ನ ಫೀಲ್ ಮಾಡ್ಕೋಬೇಕು, ಖಂಡಿತ ತಿದ್ಕೊಂತೀವಿ. ಸೊ ಇದಿಷ್ಟು ಇವತ್ತಿನ ಒಂದು ವಿಷಯ ಆಗಿರುತ್ತೆ. ನಾನು ಕೂಡ ಅಷ್ಟೇನೆ. ಆ ನೀವು ಕೇಳ್ಬೋದು, ನೀವೆಲ್ಲವೂ ಇದನ್ನ ಪಾಲಿಸ್ತೀರಾ ಅಂತ. ನನಗೂ ತುಂಬಾ ವಿಷಯವನ್ನ ನಿಮ್ಗೆ ಹೇಳ್ತಾ ಹೇಳ್ತಾ ನಾನು ಕಲಿತಾ ಇದ್ದೀನಿ. ಕಲಿಕೆ ಅನ್ನೋದು ನಿರಂತರ. ಇದ್ರಲ್ಲಿ ಆ ನಾನೆಲ್ಲವನ್ನು ಹಂಡ್ರೆಡ್ ಪರ್ಸೆಂಟ್ ನಾನು ಹಂಡ್ರೆಡ್ಗೆ ಹಂಡ್ರೆಡ್ ಕೊಡುವಂತ ಗುಡ್ ಪೇರೆಂಟ್ಸ್ ಖಂಡಿತ ನಾನು ಆಗಿರೋದಿಲ್ಲ. ಆದ್ರೆ ಒಂದಂತೂ ಹೇಳ್ತೀನಿ, ನನ್ನಲ್ಲಿ ತಪ್ಪುಗಳಾಗ್ತಿದ್ರೆ ನಾನು ಒಪ್ಕೊಂತೀನಿ. ಎಸ್, ಇದ್ರಿಂದ ಇನ್ನೊಬ್ರಿಗೆ ನೋವು ಆಗ್ತಿದೆ, ನಾನ್ ತಿದ್ಕೋಬೇಕು. ನನ್ನಿಂದ ಇನ್ನೊಬ್ಬರ ಮನ್ಸಿಗೆ ನೋವಾಗ್ಬಾರ್ದು, ಹರ್ಟ್ ಆಗ್ಬಾರ್ದು. ಅದು ಚಿಕ್ಕ ಮಕ್ಳಿಗಾಗಿರ್ಬೋದು, ದೊಡ್ಡವರಿಗಾಗಿರ್ಬೋದು. ಸಾರಿ ಕೇಳೋದ್ರಲ್ಲಿ ಯಾವುದೇ ಒಂದು ಮುಜುಗರ ಇಲ್ಲ. ಸೊ ಹಾಗಾಗಿ ನಾನು ಈ ವಿಡಿಯೋವನ್ನ ಮಾಡಿದ್ದೀನಿ. ಇದರಿಂದ ನಿಮ್ಗೆ ಹೆಲ್ಪ್ ಆಗಿದೆ ಅನ್ಕೊಂತೀನಿ. ಓಕೆ, ಹೆಲ್ಪ್ ಆಗಿದ್ರೆ ಇದನ್ನ ನಿಮ್ ಫ್ರೆಂಡ್ಸ್ಗೆ ಯಾರಿಗಾರು ಶೇರ್ ಮಾಡ್ಬೇಕು ಅಂದ್ರೆ ಖಂಡಿತ ಶೇರ್ ಮಾಡಿ. ಹಾಗೆ ವಿಡಿಯೋವನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದಾಗಿ ನಿಮ್ಗೆ ಇಂಥ ವಿಡಿಯೋಗಳು ಬಂದ್ರೆ ಹೆಲ್ಪ್ ಆಗ್ಬಹುದು ಅಂತ. ಇದ್ರಲ್ಲಿ ಯಾವುದೇ ಫೋರ್ಸ್ ಇಲ್ಲ, ಇಷ್ಟ ಆದ್ರೆ ನೀವೇ ಮಾಡ್ಕೊಂತೀರಾ. ಸೊ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರಗಳೊಂದಿಗೆ Shanthi with mahiti.